ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ ಆರು ಎಳೆ ಥ್ರೆಡ್ನ ಈ ಥರ ಒಂದು ಗಂಟು ಹಾಕಿ ತೊಗೊಂಡಿದ್ದೀನಿ. ಹತ್ತನೇ ನಂಬರ್ ಕ್ರೋಶನ ಯೂಸ್ ಮಾಡಿಕೊಂಡು ಈ ಡಿಸೈನ್ನ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಹನ್ನೊಂದನೇ ನಂಬರ್ ಕ್ರೋಶ ಕೂಡ ಈ ಒಂದು ಡಿಸೈನ್ಗೆ ನಾವು ಯೂಸ್ ಮಾಡ್ಕೋಬೋದು. ಮೊದಲನೇದಾಗಿ ಸ್ಯಾರಿಗಿರ್ಬೋದು ಅಥವಾ ಈ ಥರ ಲೇಸ್ಗಿರ್ಬೋದು ಒಂದು ಲಾಕ್ನ ಮಾಡ್ಕೋಬೇಕಾಗತ್ತೆ. ಲಾಕ್ನ ಮಾಡಿ ಆದಮೇಲೆ ಪಕ್ಕದಲ್ಲೇ ನೋಡಿ ಈ ಥರ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸ್ನೇಹಿತರೆ, ಇಲ್ಲಿ ಲಾಕ್ ಅಂತ ಅಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಇಲ್ಲಿ ಒಟ್ಟು ಆರು ಚೈನ್ಗಳನ್ನ ಮಾಡ್ಕೋಬೇಕು. ಸಿಕ್ಸ್ ಚೈನ್ನ ಮಾಡಿ ಆದಮೇಲೆ ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋಬೇಕು. ಸ್ಟ್ರೈಟಾಗಿ ನೋಡ್ಕೋಬೇಕು ಸಿಕ್ಸ್ ಚೈನ್ ಎಲ್ಲಿಗೆ ಬರುತ್ತೆ ಅಂತ. ನೋಡಿ, ಈ ಥರ ನೋಡಿಕೊಂಡು ಸ್ಲ್ಯಾಂಟಿಂಗಾಗಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತರಬೇಕು. ಈಗ ನೀಡಲ್ ಮೇಲೆ ಮೂರು ಲೂಪ್ ಇರುತ್ತೆ ನೋಡಿ, ಈ ಥರ ಮೂರು ಲೂಪ್ ಇರುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಕಂಬ ಮಾಡಿ ಆದಮೇಲೆ ನೋಡಿ ಈ ಥರ ಸ್ಲ್ಯಾಂಟಿಂಗಾಗಿ ಕಾಣಿಸ್ತಾ ಇರಬೇಕು, ಆ ರೀತಿ ಇರಬೇಕು. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೊಂಡು ಅದೇ ಪಾಯಿಂಟಲ್ಲೇ ನಾವೇನು ಕಂಬ ಮಾಡ್ಕೊಂಡಿರ್ತೀವಲ್ಲ ಅದೇ ಪಾಯಿಂಟಲ್ಲೇ ಹೋಗಿ ಥ್ರೆಡ್ನ ಮೇಲೆ ತಂದು ಇನ್ನೊಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಈಗ ಮತ್ತೆ ನೀಡಲ್ ಮೇಲೆ ಥ್ರೆಡ್ನ ತಗೋಬೇಕು, ಮತ್ತು ಅದೇ ಜಾಗದಲ್ಲೇ ಹೋಗಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನಾವು ಪ್ರತಿಯೊಂದು ಕಂಬನೂ ನಾವು ಸ್ಟಾರ್ಟಿಂಗ್ ಎಲ್ಲಿ ಕಂಬನ ಮಾಡ್ಕೊಂಡಿರ್ತೀವಲ್ಲ ನೀಡಲ್ ಚುಚ್ಚಿಬಿಟ್ಟು ಅಲ್ಲೇ ನಾವು ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಒಟ್ಟು ಇಲ್ಲಿ ನಾವು ಆರು ಕಂಬಗಳು ಅಂದರೆ ಆರು ಡಬಲ್ ಕ್ರೋಶ ಕಂಬಗಳನ್ನ ಇದೇ ರೀತಿ ಒಂದೇ ಜಾಗದಲ್ಲೇ ಮಾಡ್ಕೋಬೇಕು. ಈಗ ಐದು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ದಾಯಿತು. ಕೊನೆಯದಾಗಿ ಆರನೇ ಡಬಲ್ ಕ್ರೋಶ ಕಂಬನ ಮಾಡ್ಕೋತಾ ಇದ್ದೀನಿ. ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತೊಗೊಂಡು ಬಂದು ಕಂಬಗಳನ್ನ ಮಾಡಿ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಈಗ ಈ ಕಂಬಗಳ ಒಂದು ಚಿಕ್ಕ ಆರ್ಚ್ ಥರ ಏನು ಬಂದಿದೆ ಅಲ್ವಾ, ಅದನ್ನು ಕರೆಕ್ಟಾಗಿ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನಾವು ಲಾಕ್ನ ಮಾಡ್ಕೋಬೇಕಾಗತ್ತೆ. ತುಂಬ ಎಳೆದು ಎಲ್ಲ ಈ ಲಾಕ್ ಮಾಡೋದಕ್ಕೆ ಹೋಗಬಾರ್ದು. ಒಂದು ಪಾಯಿಂಟ್ ಒಳಗಡೆನೆ ನಾವು ಈ ಕಂಬನ ಲಾಕ್ ಮಾಡ್ಕೋಬೇಕಾಗತ್ತೆ.
ಸ್ನೇಹಿತರೆ, ತುಂಬ ಅಂದರೆ ತುಂಬಾ ಸಿಂಪಲ್ ಡಿಸೈನು, ಒಂದು ಫ್ಲವರ್ ಡಿಸೈನ್ ಅಂತಲೇ ಹೇಳ್ಬೋದು. ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಲಾಕ್ನ ಮಾಡಿ ಆದಮೇಲೆ ಈಗ ನೋಡಿ ಪಕ್ಕದಲ್ಲೇ ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ಇಲ್ಲಿ ನಾನು ಆಗಲೇ ಹೇಳ್ದಾಗೆ ಲಾಕ್ ಅಂತಂದರೂ ಒಂದೇ, ಹಾಗೆಯೇ ಸಿಂಗಲ್ ಕ್ರೋಶ ಅಂದ್ರೂ ಒಂದೇ. ಈಗ ಮೂರನೇ ಸಿಂಗಲ್ ಕ್ರೋಶನ ಮಾಡ್ಕೋತಾ ಇದ್ದೀನಿ. ನಾಲ್ಕನೇ ಸಿಂಗಲ್ ಕ್ರೋಶ, ಐದನೇ ಸಿಂಗಲ್ ಕ್ರೋಶ. ಇಲ್ಲಿ ಒಟ್ಟು ನಾವು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಆರು ಸಿಂಗಲ್ ಕ್ರೋಶ ಬೇಡ ಅಂತ ಅಂದರೆ ಇಲ್ಲಿ ನಾವು ಹಾರ್ಚ್ನ ಲಾಕ್ ಮಾಡಿಕೊಂಡು ಅದ್ರ ಪಕ್ಕ ಒಂದು ಸಿಂಗಲ್ ಕ್ರೋಶ ಮಾಡಿ ಅದಾದಮೇಲೆ ನಾಲ್ಕು ಚೈನ್ನ ಕೂಡ ಹಾಕಿ ನಾವು ಕುಚ್ಚು ಹಾಕೊಳ್ಳೋದಕ್ಕೆ ಅಂತ ಜಾಗ ಕೂಡ ಬಿಟ್ಕೋಬೋದು. ಇಲ್ಲಿ ನಾನು ವಿತೌಟ್ ಕುಚ್ಚು ಅಂತ ಮಾಡ್ಕೊಳ್ತಾ ಇರೋದ್ರಿಂದ ಕಂಟಿನ್ಯೂಯಸ್ ಆಗಿ ಡಿಸೈನ್ನೇ ಹಾಕೋತೀನಿ. ನೋಡಿ, ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ಇಲ್ಲಿ ಮತ್ತೆ ನಾನು ಆರು ಚೈನ್ಗಳನ್ನ ಹಾಕ್ಕೊಂಡಿದ್ದೀನಿ. ಆರು ಚೈನ್ ಹಾಕ್ಕೊಂಡು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತಗೋಬೇಕು. ಅದಾದಮೇಲೆ ನೋಡಿ ಈ ಥರ ಸ್ಟ್ರೈಟಾಗಿ ಇಟ್ಕೊಂಡು ನೋಡಿ ಸ್ಲ್ಯಾಂಟಿಂಗಾಗಿ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತರಬೇಕು. ಈಗ ನೋಡಿ ಮೂರು ಲೂಪ್ ಇರುತ್ತೆ. ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸ್ತಾ ಇದೆ ಅಲ್ವಾ? ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಸ್ನೇಹಿತರೆ, ಇಲ್ಲಿ ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾದ್ರೆ ಸ್ವಲ್ಪ ಚೈನ್ನ ಬ್ಯಾಲೆನ್ಸ್ ಮಾಡಿ ಹಿಡ್ಕೊಂಡು ಹಾಕ್ಕೊಳ್ಳಿ, ತುಂಬ ನೀಟಾಗಿ ಕಂಬನ ಮಾಡ್ಕೋಬೋದು. ಇಲ್ಲೂ ಕೂಡ ನಾವು ಒಟ್ಟು ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಆರು ಕಂಬನೂ ಒಂದೇ ಜಾಗದಲ್ಲೇ ನಾವು ನೋಡಿ ಈ ಥರ ಒಂದೇ ಜಾಗದಲ್ಲಿ ನೀಡಲ್ನ ಚುಚ್ಚಿ ಥ್ರೆಡ್ನ ಮೇಲೆ ತಂದು ಕಂಬಗಳನ್ನ ಮಾಡ್ಕೋಬೇಕಾಗತ್ತೆ. ಇಲ್ಲೂ ಕೂಡ ಆರು ಕಂಬನ ಮಾಡ್ಕೊಂಡಿದ್ದಾಯಿತು. ಈಗ ಈ ಹಾರ್ಚ್ ನೋಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಆದಮೇಲೆ ಅದ್ರ ಪಕ್ಕದಲ್ಲೇ ಇನ್ನೊಂದು ಸಿಂಗಲ್ ಕ್ರೋಶನ ಮಾಡ್ಕೋತೀನಿ. ಸ್ನೇಹಿತರೆ, ಹೀಗೇ ನಾವು ಇಲ್ಲಿ ಇನ್ನೂ ನಾಲ್ಕು ಸಿಂಗಲ್ ಕ್ರೋಶನ ಮಾಡಿಕೊಂಡು ಒಟ್ಟು ಆರು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಅಂದರೆ ಮೊದಲನೇ ಒಂದು ಹಾರ್ಚ್ನ ಯಾವ ರೀತಿ ನಾವು ಕಂಪ್ಲೀಟ್ ಮಾಡ್ಕೊಂಡ್ವಿ ಅಲ್ವಾ, ಅದೇ ಥರ ನೋಡಿ ಫುಲ್ ಸ್ಯಾರಿ ಬೇಸ್ ಲೈನ್ನ ನಾವು ಕಂಪ್ಲೀಟ್ ಮಾಡ್ಕೋಬೇಕಾಗತ್ತೆ. ನಾನು ಕೂಡ ಇಲ್ಲಿ ಸ್ಯಾಂಪಲಿಗೆ ತೋರಿಸ್ತಾ ಇರೋದ್ರಿಂದ ಕೊನೆಯದಾಗಿ ನೋಡಿ ಒಂದು ಹಾರ್ಚ್ನ ಮಾಡಿಕೊಂಡು ಆರು ಸಿಂಗಲ್ ಕ್ರೋಶಗಳನ್ನ ಮಾಡಿ ಅದ್ರ ಮೇಲ್ಗಡೆ ಎಕ್ಸ್ಟ್ರಾ ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡು ಫಸ್ಟ್ ಸ್ಟೆಪ್ನ ಕಂಪ್ಲೀಟ್ ಮಾಡ್ಕೊಂಡಿದ್ದೀನಿ.
ಫಸ್ಟು ಸ್ಟೆಪ್ಪು ಕಂಪ್ಲೀಟ್ ಆದಮೇಲೆ ಸ್ನೇಹಿತರೆ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಎರಡನೇ ಸ್ಟೆಪ್ಪನ್ನು ಮಾಡ್ಕೊಳ್ಳೋದಕ್ಕೆ ಅಂತ ನೋಡಿ ಈ ಥರ ಥ್ರೆಡ್ ಒಳಗಡೆನೆ ನಾನು ಬೀಡ್ಸ್ಗಳನ್ನ ಹಾಕಿ ಪೋಣಿಸಿ ತೊಗೊಂಡಿದ್ದೀನಿ. ಇಲ್ಲಿ ನಾನು ಏಳು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಸ್ವಲ್ಪ ಈ ಆರ್ಚು ನಮಗೆ ತುಂಬ ಲುಕ್ಕಾಗಿ ಸ್ವಲ್ಪ ದೊಡ್ಡದಾಗಿ ಬರಬೇಕಾಗತ್ತೆ, ಹಾಗಾಗಿ ಏಳು ಎಳೆ ಥ್ರೆಡ್ನ ತೊಗೊಂಡಿದ್ದೀನಿ. ಮೊದಲನೇದಾಗಿ ಲೇಸ್ಗೆ ಇಲ್ಲಿ ಲಾಕ್ನ ಮಾಡ್ಕೋಬೇಕಾಗತ್ತೆ. ಅದಾದಮೇಲೆ ಇಲ್ಲೇನು ಸಿಂಗಲ್ ಕ್ರೋಶ ಕಾಣಿಸ್ತಾ ಇದೆ ಅಲ್ವಾ, ಆ ಸಿಂಗಲ್ ಕ್ರೋಶ ಒಳಗೆ ಹೋಗಿ ಥ್ರೆಡ್ನ ತಂದು ಇನ್ನೂ ಒಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಈ ಥರ ಎರಡೆರಡು ಸರಿ ಲಾಕ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕ್ಕೊಂಡಿರೋವಂಥ ಲಾಕು ಸೆಕ್ಯೂರ್ ಆಗಿರುತ್ತೆ. ಸಿಕ್ಸ್ ಚೈನ್ ಏನು ಮಾಡ್ಕೊಂಡಿದ್ವಿ ಅಲ್ವಾ, ಆ ಚೈನ್ ಗ್ಯಾಪಲ್ಲೂ ಅಂದರೆ ಆ ಚೈನ್ ಒಳಗಡೆನೂ ಕೂಡ ನಾವು ಇದೇ ಥರ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ಈ ಆರು ಚೈನ್ ಗ್ಯಾಪಲ್ಲಿ ಒಂಬತ್ತು ಸಿಂಗಲ್ ಕ್ರೋಶಗಳನ್ನ ಮಾಡಿಕೊಂಡು ರೆಡಿ ಮಾಡ್ಕೋಬೇಕಾಗತ್ತೆ. ಈ ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾದ್ರೆ ಆದಷ್ಟು ಪಕ್ಕ ಪಕ್ಕನೇ ಮಾಡ್ಕೋಬೇಕಾಗತ್ತೆ. ನೋಡಿಕೊಂಡು ಒಂಬತ್ತು ಸಿಂಗಲ್ ಕ್ರೋಶಗಳು ಬರೋ ಥರ ನಾವು ಮಾಡ್ಕೋಬೇಕು. ಜಾಗ ಸಾಕಾಗ್ತಾ ಇಲ್ಲ ಅಂತಂದರೆ ಸ್ವಲ್ಪ ನೋಡಿ ಈ ಥರ ಜರುಗಿಸ್ಕೊಳ್ಳಿ, ಜರುಗಿಸ್ಕೊಂಡು ಹಾಕ್ಕೋಬೇಕು. ಈಗ ಒಂಬತ್ತು ಸಿಂಗಲ್ ಕ್ರೋಶ ಮಾಡಿ ಆಗಿದೆ ನೋಡಿ, ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗೇನು ಮಾಡಬೇಕು ಅಂದರೆ ನೋಡಿ ಈ ಥರ ಒಂದು ಬೀಡನ್ನ ಪುಷ್ ಮಾಡ್ಕೋಬೇಕು ಮುಂದಕ್ಕೆ. ಅದಾದಮೇಲೆ ನಾವು ನೀಡಲ್ ಮೇಲೆ ಒಂದು ಸರಿ ಥ್ರೆಡ್ನ ತೊಗೊಂಡು ನಾವೇನಿಲ್ಲಿ ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡ್ಕೊಂಡಿದ್ವಲ್ಲ, ಆ ಕಂಬದ ಹೋಲ್ ಗ್ಯಾಪ್ಗಳು ಕಾಣಿಸ್ತಾ ಇರುತ್ತೆ ನೋಡಿ. ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ. ಮೊದಲನೇ ಕಂಬದ ಹೋಲ್ ಗ್ಯಾಪಲ್ಲಿ ಹೋಗಿ ನೋಡಿ ಈ ಥರ ಥ್ರೆಡ್ನ ಮೇಲೆ ತಗೊಂಬರ್ಬೇಕು. ಮತ್ತು ನೀಡಲ್ ಮೇಲೆ ಮೂರು ಲೂಪ್ ಕಾಣಿಸ್ತಾ ಇರುತ್ತೆ. ಈ ಥರ ಬೀಡನ್ನ ಮುಂದೆ ಪಾಸ್ ಮಾಡ್ಕೋಬೇಕು. ಪಾಸ್ ಮಾಡಿ ಆದಮೇಲೆ ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಒಂದು ಕಂಬನ ಮಾಡಿಕೊಂಡೆ. ಒಂದು ಡಬಲ್ ಕ್ರೋಶ ಕಂಬ ಮಾಡಿ ಆದಮೇಲೆ ಆ ಕಂಬದ ಮೇಲ್ಗಡೆನೆ ನೋಡಿ ಮೂರು ಚೈನ್ ಹಾಕ್ಕೋಬೇಕು. ಚೈನ್ ಹಾಕ್ಕೊಂಡು ಆ ಕಂಬದ ಪಕ್ಕ ಒಂದು ಗ್ಯಾಪ್ ಇರುತ್ತೆ, ಅದೇ ಕಂಬಕ್ಕೇ ಒಂದು ಪೀಕೋನ ಮಾಡ್ಕೋಬೇಕಾಗತ್ತೆ. ಪೀಕೋ ಮಾಡಿ ಆದಮೇಲೆ ನೋಡಿ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಮತ್ತು ಇನ್ನೊಂದು ಬೀಡನ್ನ ಈ ಥರ ಜರುಗಿಸ್ಕೋಬೇಕು ಥ್ರೆಡ್ ಒಳಗಡೆ. ಅದಾದಮೇಲೆ ನೆಕ್ಸ್ಟ್ ಕಂಬದ ಹೋಲ್ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತೊಗೊಂಬರ್ಬೇಕು. ಇಲ್ಲಿ ನಾವು ಎರಡು ಲೂಪಲ್ಲಿ ಒಂದು ಸರಿ, ಎರಡು ಲೂಪಲ್ಲಿ ಒಂದು ಸರಿ ಥ್ರೆಡ್ನ ಆಚೆ ತರೋದಕ್ಕೂ ಮುಂಚೆನೇ ಬೀಡನ್ನ ಮುಂದೆಗಡೆ ಪಾಸ್ ಮಾಡಿಕೊಂಡು ಅದಾದಮೇಲೆ ನಾವು ಕಂಬನ ಮಾಡ್ಕೋಬೇಕಾಗತ್ತೆ. ಕಂಬ ಮಾಡಿ ಆದಮೇಲೆ ಮೂರು ಚೈನ್ ಹಾಕೋಬೇಕು. ಆ ಕಂಬದ ಗ್ಯಾಪಲ್ಲೇ ಹೋಗಿ ಥ್ರೆಡ್ನ ಮೇಲೆ ತಂದು ಒಂದು ಪೀಕೋನ ಮಾಡ್ಕೋಬೇಕಾಗತ್ತೆ.
ಕರೆಕ್ಟಾಗಿ ಫುಲ್ ಕಂಬನ ಕವರ್ ಮಾಡಿಕೊಂಡು ನಾವು ಪೀಕೋ ಮಾಡ್ಕೋಬೇಕು. ಈಗ ಇನ್ನೊಂದು ಬೀಡನ್ನ ಹಾಕೋತೀನಿ. ಇಲ್ಲಿ ನಾವು ಕಂಬ ಮಾಡೋದಕ್ಕೂ ಮುಂಚೆನೇ ನೋಡಿ ಈ ಥರ ಬೀಡನ್ನ ಮುಂದೆಗಡೆ ಹಾಕ್ಕೋಬೇಕು. ಬೀಡ್ ಹಾಕ್ಕೊಂಡು ಅದಾದಮೇಲೆ ನಾವು ನೀಡಲ್ ಮೇಲೆ ಥ್ರೆಡ್ನ ತಗೋಬೇಕಾಗತ್ತೆ. ನೋಡಿ, ಈಗ ಬೀಡ್ ನೀಡಲ್ ಹಿಂದೆಗಡೆ ಇರುತ್ತೆ, ಅದನ್ನು ನೀಡಲ್ ಮೇಲಿಂದ ನಾವು ಮುಂದಕ್ಕೆ ಹಾಕ್ಕೋಬೇಕು. ಮುಂದಕ್ಕೆ ಹಾಕಿ ಎರಡು ಲೂಪಲ್ಲಿ ಒಂದು ಸರಿ, ಎರಡು ಲೂಪಲ್ಲಿ ಒಂದು ಸರಿ ಥ್ರೆಡ್ನ ಆಚೆ ತಗೊಂಡು ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಕಂಬ ಮಾಡಿ ಆದಮೇಲೆ ಮತ್ತೆ ನಾವು ಒಂದು ಪೀಕೋನ ಮಾಡ್ಕೋಬೇಕು. ಸ್ನೇಹಿತರೆ, ಇದೇ ಥರ ಒಟ್ಟು ಇಲ್ಲಿ ನಾವು ಆರು ಡಬಲ್ ಕ್ರೋಶ ಕಂಬ ಮಾಡ್ಕೊಂಡಿರ್ತೀವಲ್ಲ, ಆರು ಡಬಲ್ ಕ್ರೋಶ ಕಂಬದ ಹೋಲ್ ಗ್ಯಾಪಲ್ಲೂ ನಾವು ಆರು ಕಂಬಗಳನ್ನ ಮಾಡಿಕೊಂಡು, ಅಂದರೆ ಆರು ಡಬಲ್ ಕ್ರೋಶ ಕಂಬಗಳನ್ನ ಮಾಡಿಕೊಂಡು ಆ ಕಂಬದ ಮೇಲ್ಗಡೆ ಒಂದೊಂದು ಪೀಕೋನ ಮಾಡ್ಕೋಬೇಕಾಗತ್ತೆ. ಈಗ ಕಂಬ ಮಾಡಿ ಆಯ್ತಲ್ಲ, ಆ ಕಂಬದ ಮೇಲ್ಗಡೆನೆ ಮೂರು ಚೈನ್ ಹಾಕೋಬೇಕು. ಮತ್ತು ಅದೇ ಡಬಲ್ ಕ್ರೋಶ ಕಂಬಕ್ಕೇ ಈ ಮೂರು ಚೈನ್ನ ಲಾಕ್ ಮಾಡ್ಕೋಬೇಕು. ಆಗ ನಮಗಿಲ್ಲಿ ಒಂದು ಪೀಕೋ ಡಿಸೈನ್ ಫಾರ್ಮ್ ಆಗುತ್ತೆ. ಇದೇ ಥರ ನಾನು ಇನ್ನೂ ಎರಡು ಕಂಬಗಳನ್ನ ರೆಡಿ ಮಾಡ್ಕೋತೀನಿ. ಸ್ನೇಹಿತರೆ, ಇಲ್ಲಿ ಒಟ್ಟು ನಾವು ಆರು ಡಬಲ್ ಕ್ರೋಶ ಕಂಬ ಮತ್ತು ಆರು ಪೀಕೋನ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಹಾರ್ಚನ್ನ ನೋಡಿ ಇಲ್ಲಿ ಎಲ್ಲಿಗೆ ಬರುತ್ತೆ ಅಲ್ಲಿಗೆ ನೋಡಿಕೊಂಡು ಲಾಕ್ನ ಮಾಡ್ಕೋಬೇಕು. ನಾವು ನಾಲ್ಕನೇ ಸಿಂಗಲ್ ಕ್ರೋಶ ಏನು ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಗೆ ಈ ಹಾರ್ಚು ಲಾಕ್ ಆಗುತ್ತೆ. ನಿಮಗೇನಾದರೂ ಐದನೇ ಸಿಂಗಲ್ ಕ್ರೋಶಗೆ ಲಾಕ್ ಆಗ್ತಾ ಇದೆ ಅಂತಂದರೆ ಅಲ್ಲಿಗೂ ಕೂಡ ನಾವು ಈ ಒಂದು ಹಾರ್ಚನ್ನ ಲಾಕ್ ಮಾಡ್ಕೋಬೋದು. ಇದೇನು ಕೌಂಟ್ ಇರೋದಿಲ್ಲ ಸ್ನೇಹಿತರೆ, ಕರೆಕ್ಟಾಗಿ ನೋಡಿಕೊಂಡು ಅದು ಎಲ್ಲಿಗೆ ಬರುತ್ತೆ ಅಲ್ಲಿಗೇ ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಇನ್ನೂ ಎಕ್ಸ್ಟ್ರಾ ಏನು ಸಿಂಗಲ್ ಕ್ರೋಶಗಳು ಕಾಣಿಸ್ತಾ ಇರುತ್ತೆ ಅಲ್ವಾ, ಆ ಪ್ರತಿಯೊಂದು ಸಿಂಗಲ್ ಕ್ರೋಶ ಒಳಗೂ ನಾವು ಇನ್ನೂ ಒಂದೊಂದು ಸಿಂಗಲ್ ಕ್ರೋಶನ ಮಾಡ್ಕೋಬೇಕು. ಸಿಂಗಲ್ ಕ್ರೋಶ ಮಾಡಿ ಆದಮೇಲೆ ನೆಕ್ಸ್ಟ್ ಸಿಕ್ಸ್ ಚೈನ್ ಏನು ಕಾಣಿಸ್ತಾ ಇರುತ್ತೆ ಅಲ್ವಾ, ಆ ಸಿಕ್ಸ್ ಚೈನ್ ಗ್ಯಾಪಲ್ಲೂ ನಾವು ಸಿಂಗಲ್ ಕ್ರೋಶಗಳನ್ನ ಮಾಡ್ಕೋಬೇಕಾಗತ್ತೆ. ನೋಡಿ, ಫುಲ್ ಹಾರ್ಚ್ ಕಂಪ್ಲೀಟ್ ಆದಮೇಲೆ ಸ್ನೇಹಿತರೆ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಈ ಫ್ಲವರ್ ಹಾರ್ಚ್ ಬರುತ್ತೆ. ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಒಂದು ಸಾರಿ ಈ ಡಿಸೈನ್ನ ಟ್ರೈ ಮಾಡಿ ಅಂತಲೇ ಕೇಳ್ಕೊತೀನಿ. ಈಗ ಸಿಕ್ಸ್ ಚೈನ್ ಗ್ಯಾಪಲ್ಲಿ ನೋಡಿ ಪೂರ್ತಿ ಒಂಬತ್ತು ಸಿಂಗಲ್ ಕ್ರೋಶಗಳನ್ನ ಮಾಡಿ ಆಯಿತು. ಸಿಂಗಲ್ ಕ್ರೋಶನ ಮಾಡಿ ಆದಮೇಲೆ ಹಾರ್ಚ್ ನೋಡೋದಕ್ಕೆ ಈ ಥರ ಕಾಣಿಸ್ತಾ ಇರುತ್ತೆ. ಈಗ ಥ್ರೆಡ್ ಒಳಗಡೆ ನಾವೇನು ಬೀಡ್ ಪೋಣಿಸ್ಕೊಂಡಿದ್ವಲ್ಲ, ಆ ಬೀಡನ್ನ ಈ ಥರ ತ ಮುಂದೆ ತಳ್ಕೋಬೇಕು. ಅದಾದಮೇಲೆ ನಾವೇನು ಆರು ಡಬಲ್ ಕ್ರೋಶ ಕಂಬಗಳನ್ನ ಹಾಕಿ ಆರ್ಚ್ ಮಾಡ್ಕೊಂಡಿರ್ತೀವಲ್ಲ, ಆ ಆರು ಕಂಬದ ಹೋಲ್ ಗ್ಯಾಪಲ್ಲೂ ನೋಡಿ ಈ ಥರ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋಬೇಕಾಗತ್ತೆ. ಬೀಡನ್ನ ಮುಂದೆಗಡೆ ಪಾಸ್ ಮಾಡಿಕೊಂಡು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬನ ಮಾಡಿಕೊಂಡೆ. ಅದೇ ಕಂಬಕ್ಕೇ ಮೂರು ಚೈನ್ ಹಾಕ್ಕೊಂಡು ಲಾಕ್ ಮಾಡ್ಕೋಬೇಕು. ಆಗ ಇಲ್ಲಿ ಒಂದು ಪೀಕೋ ಡಿಸೈನ್ ಫಾರ್ಮ್ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ನಾವು ಮೊದಲನೇ ಒಂದು ಆರ್ಚನ್ನ ಯಾವ ರೀತಿ ರೆಡಿ ಮಾಡ್ಕೊಂಡ್ವಿ ಅಲ್ವಾ, ಅದೇ ಥರನೇ ನಾವು ಫುಲ್ ಡಿಸೈನ್ನ ಕಂಪ್ಲೀಟ್ ಮಾಡಿಕೊಂಡು ಹೋಗಬೇಕಾಗತ್ತೆ. ತುಂಬ ಅಂದರೆ ತುಂಬಾ ಸಿಂಪಲ್ ಡಿಸೈನ್ ಸ್ನೇಹಿತರೆ. ಆರಾಮಾಗಿ ಬಿಗಿನರ್ಸ್ ಕೂಡ ಈ ಡಿಸೈನ್ನ ಟ್ರೈ ಮಾಡ್ಬೋದು. ಈಗ ಬೀಡನ್ನ ಮುಂದೆ ಹಾಕ್ಕೊಂಡು ಮತ್ತೆ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೊಂಡಿದ್ದಾಯಿತು. ಆ ಕಂಬದ ಮೇಲ್ಗಡೆನೆ ಮೂರು ಚೈನ್ ಹಾಕ್ಕೊಂಡು ಇದೇ ಕಂಬದ ಗ್ಯಾಪಲ್ಲಿ ಹೋಗಿ ಥ್ರೆಡ್ನ ಮೇಲೆ ತಂದು ಒಂದು ಸಿಂಗಲ್ ಕ್ರೋಶನ ಮಾಡಿಕೊಂಡ್ರೆ ಅದು ಲಾಕ್ ಆಗುತ್ತೆ, ಒಂದು ಪೀಕೋ ಡಿಸೈನ್ ಬರುತ್ತೆ. ಇದೇ ಥರ ಫುಲ್ ಆರ್ಚನ್ನ ಕಂಪ್ಲೀಟ್ ಮಾಡ್ಕೋತೀನಿ. ನೋಡಿ, ಫುಲ್ ಡಿಸೈನ್ ಕಂಪ್ಲೀಟ್ ಆದಮೇಲೆ ಸ್ನೇಹಿತರೆ ನೋಡೋದಕ್ಕೆ ಡಿಸೈನ್ ಈ ಥರ ಬಂದಿರುತ್ತೆ. ತುಂಬ ಅಂದರೆ ತುಂಬಾ ನೀಟ್ ಫಿನಿಶಿಂಗ್ ಇರುತ್ತೆ. ಹಾಗೆಯೇ ನೋಡೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಕೊನೆಯದಾಗಿ ಕೂಡ ನೋಡಿ ಆರ್ಚನ್ನ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಎಕ್ಸ್ಟ್ರಾ ಏನಲ್ಲಿ ಸಿಂಗಲ್ ಕ್ರೋಶಗಳು ಕಾಣಿಸ್ತಾ ಇದೆ ಅಲ್ವಾ, ಪ್ರತಿ ಸಿಂಗಲ್ ಕ್ರೋಶ ಒಳಗೂ ಒಂದೊಂದು ಸಿಂಗಲ್ ಕ್ರೋಶನ ಮಾಡಿಕೊಂಡು ಮತ್ತು ಎಕ್ಸ್ಟ್ರಾ ಎರಡು ಚೈನ್ನ ಹಾಕ್ಕೊಂಡು ಥ್ರೆಡ್ನ ಕಟ್ ಮಾಡಿಕೊಂಡ್ರೆ ಅಲ್ಲಿಗೆ ಈ ಒಂದು ಸ್ಟೆಪ್ಪು ಕೂಡ ಕಂಪ್ಲೀಟ್ ಆಗುತ್ತೆ. ಫುಲ್ ಸ್ಟೆಪ್ ಕಂಪ್ಲೀಟ್ ಆದಮೇಲೆ ಸ್ನೇಹಿತರೆ ಡಿಸೈನ್ ನೋಡೋದಕ್ಕೆ ನೋಡಿ ಈ ಥರ ಕಾಣಿಸ್ತಾ ಇರುತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.